ನಮಸ್ಕಾರ ವೀಕ್ಷಕರೇ. ಸಂಸತ್ನಲ್ಲಿ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ್ದು ಭಾರತೀಯ ಸೇನೆಯ ಮಾಜಿ ಜನರಲ್ ಎಂಎಂ ನರವಾಣೆ ಅವರದ್ದು ಎನ್ನಲಾದ ಪುಸ್ತಕ ಹಾಗೂ ಅದರಲ್ಲಿ ಇತ್ತು ಎನ್ನಲಾದ ಕೆಲವೊಂದು ವಾಕ್ಯಗಳು. ಬುಕ್ ರಿಲೀಸ್ ಆಗಿಲ್ಲ ಅನ್ನೋದು ಜಗಜ್ಜಾಹೀರಾಗಿದ್ರಿಂದ ಇದರ ಸಂಪೂರ್ಣ ಯಶಸ್ಸು ರಾಹುಲ್ ಅಥವಾ ಕಾಂಗ್ರೆಸ್ಗೆ ಸಿಕ್ಕಿಲ್ಲ ಅನ್ನೋದು ವಾಸ್ತವ. ಆದರೆ ರಾಹುಲ್ ಯಾಕೆ ಬುಕ್ ಅಸ್ತ್ರವನ್ನ ಆಯ್ಕೆ ಮಾಡ್ಕೊಂಡ್ರು ಅಂತ ಹುಡುಕ್ತಾ ಹೋದ್ರೆ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಈಗ ಎಲ್ಲರ ಮುಂದಿರೋ ಬಹುದೊಡ್ಡ ಪ್ರಶ್ನೆ, ರಿಲೀಸ್ ಆಗದೇ ಇರೋ ಪುಸ್ತಕ ರಾಹುಲ್ ಗಾಂಧಿ ಕೈಗೆ ಸಿಕ್ಕಿದ್ದು ಹೇಗೆ ಅನ್ನೋದು. ಇದರ ಮೂಲವನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ಸ್ಫೋಟಕ ವಿಚಾರಗಳು ಬ್ಯಾಕ್ ಟು ಬ್ಯಾಕ್ ಸಿಗ್ತಾ ಹೋಗುತ್ತೆ. ಹಾಗೆ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿರೋ ಅಧಿಕಾರಿಗಳು ಪುಸ್ತಕ ಬರೆದ್ರೆ ಅದು ಪಬ್ಲಿಷ್ ಆಗೋ ಮುನ್ನ ಏನೆಲ್ಲ ರೂಲ್ಸ್ ಇರುತ್ತೆ ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಹಾಗಿದ್ರೆ ಈ ಪುಸ್ತಕ ಫೈಟ್ ಹಿಂದೆ ದೊಡ್ಡ ಅಜೆಂಡಾ ಏನಾದ್ರೂ ಇದೆಯಾ? ಈಗ ಹುಟ್ಟಿಕೊಂಡಿರೋ ಅನುಮಾನಗಳು ಯಾವುದು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ 11 ವರ್ಷಗಳಿಂದ ಮೋದಿ ಸರ್ಕಾರ ಭಾರತದಲ್ಲಿ ಸುಗಮವಾಗಿ ಸಾಗ್ತಾ ಇದೆ. ಪ್ರಧಾನಿ ಆಗಬೇಕು ಅನ್ನೋ ಕನಸು ಕಾಣ್ತಾ ಇರೋ ರಾಹುಲ್ ಗಾಂಧಿ ವಿಪಕ್ಷದಲ್ಲಿ ಕೂತಿದ್ದಾರೆ. ಸತತ 95 ಎಲೆಕ್ಷನ್ಗಳನ್ನ ಸೋತಿರೋ ರಾಹುಲ್ ರನ್ನ ಫೇಲ್ಡ್ ಲೀಡರ್ ಅಂತ ಕೋಟ್ ಮಾಡಬಹುದು. ಆದರೆ ರಾಜಕೀಯವಾಗಿ ಕಂಪ್ಲೀಟ್ ಆಗಿ ಫೇಲ್ ಆದ್ರ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಅನ್ನೋ ಉತ್ತರ ಸಿಗುತ್ತೆ. ಹಾಗಿದ್ರೆ ಯಾವ್ದ್ರಲ್ಲಿ ಪಾಸ್ ಅಂತ ಕೇಳಿದ್ರೆ ಅದು ಅಜೆಂಡಾಗಳನ್ನ ಹರಡೋದ್ರಲ್ಲಿ ಅನ್ನೋ ಮಾತಿದೆ. ನೋಟ್ ಬ್ಯಾನ್, ರಫೇಲ್, ವೋಟ್ ಚೋರಿ, ಇವಿಎಂ ಈ ಪದಗಳೆಲ್ಲ ಇವತ್ತು ಜನಸಾಮಾನ್ಯರ ಕಿವಿಯಲ್ಲಿ ಕೂತಿದೆ ಅಂದ್ರೆ ಅದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಹೇಳೋ ವಿಚಾರದಲ್ಲಿ ಸತ್ಯ ಇಲ್ಲದೆ ಇದ್ರೂ ಎಲ್ಲರ ಬಾಯಲ್ಲೂ ಅದೇ ವಿಚಾರ ಇರಬೇಕು ಅನ್ನೋ ತಂತ್ರದಲ್ಲಿ ರಾಹುಲ್ ಗೆದ್ದಿದ್ದಾರೆ. ಈ ಹೊತ್ತಲ್ಲಿ ಈ ಬುಕ್ ಫೈಟ್ ಎಲ್ಲರಲ್ಲೂ ಅಚ್ಚರಿ ತರಿಸ್ತಾ ಇದೆ. ಯಾಕೆ ಈ ಬುಕ್ ಫೈಟ್ ಅಚ್ಚರಿ ತರಿಸ್ತಾ ಇದೆ ಅಂದ್ರೆ, ಈ ಹಿಂದೆ ರಾಹುಲ್ ತೆಗಿತಾ ಇದ್ದ ವಿಚಾರಗಳೆಲ್ಲವೂ ಧರ್ಮ, ಜಾತಿ ಅಥವಾ ಜನಸಾಮಾನ್ಯರಿಗೆ ಕನೆಕ್ಟ್ ಆಗೋ ಸಬ್ಜೆಕ್ಟ್ಗಳನ್ನ ಮಾತ್ರ ಆಯ್ದುಕೊಳ್ತಾ ಇದ್ರು. ಆದ್ರೆ ಜನರಲ್ ಎಂಎಂ ನರವಾಣೆ ಅವರು ಬರೆದ ಪುಸ್ತಕದಿಂದ ಒಂದು ವಿಚಾರ ತೆಗೆದಿದ್ದೀನಿ ಅನ್ನೋದು ಯಾವ ಆಂಗಲ್ ನಲ್ಲೂ ತಮ್ಮ ವೋಟ್ ಬ್ಯಾಂಕ್ ಅನ್ನ ಕನೆಕ್ಟ್ ಆಗೋದಿಲ್ಲ. ರಾಹುಲ್ ಬೆನ್ನಿಗೆ ನಿಂತಿರೋ ವೋಟ್ಗಳು ಈ ವಿಚಾರದ ಬಗ್ಗೆ ಅಪ್ಪಿ ತಪ್ಪಿಯೂ ಯೋಚಿಸೋದು ಇಲ್ಲ. ಆದ್ರೂ ಈ ಟಾಪಿಕ್ ತೆಗೆಯೋದಕ್ಕೆ ಮೊದಲ ಕಾರಣ ಹೊಸ ವೋಟರ್ಗಳಿಗೆ ಗಾಳ ಹಾಕೋ ಪ್ಲಾನ್ ಎನ್ನಲಾಗ್ತಾ ಇದೆ. ಆ ಹೊಸ ವೋಟರ್ ಯಾರು ಅಂತ ಕೇಳಿದ್ರೆ ಅದು ಜೆನ್ಜಿ ಅನ್ನೋ ಉತ್ತರ ಸಿಗ್ತಾ ಇದೆ. ಹಾಗೂ ಎಜುಕೇಟೆಡ್ ವರ್ಗಗಳನ್ನ ಸೆಳೆಯೋ ತಂತ್ರ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ನಾವಾಗ್ಲೇ ಹೇಳಿದ ಹಾಗೆ ಈ ಅಸ್ತ್ರ ಜನಸಾಮಾನ್ಯರು ಹಾಗೂ ಪರ್ಮನೆಂಟ್ ವೋಟ್ ಬ್ಯಾಂಕ್ ಸೆಳೆಯೋದಕ್ಕೆ ಅಲ್ಲ ಅನ್ನೋದು ಈಗ ಕ್ಲಿಯರ್ ಆಗುತ್ತೆ. ಮುಂದಿನ ಪೀಳಿಗೆ ತಮ್ಮ ಕಡೆ ಗಮನ ಹರಿಸಬೇಕು ಅಂದ್ರೆ ಹೇಳೋ ವಿಚಾರಗಳು ಕ್ಲಿಷ್ಟಕರವಾಗಿರಬೇಕು ಹಾಗೂ ಸ್ವಲ್ಪ ಯೋಚಿಸೋದಕ್ಕೆ ಅದರಲ್ಲಿ ಸ್ಪೇಸ್ ಇರಬೇಕು ಅನ್ನೋದು. ಭಾರತ ಹಾಗೂ ಚೀನಾ ಗಡಿಯಲ್ಲಿ ಸಮಸ್ಯೆ ಇದೆ ಅನ್ನೋದು ಗೊತ್ತಿರೋದೆ. ಈಗ ಒಂದು ಹಂತಕ್ಕೆ ಎಲ್ಲವೂ ತಣ್ಣಗಿದ್ರೂ ಗಡಿ ಗದ್ದಲಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕಿಲ್ಲ ಅನ್ನೋದು ಕ್ಲಿಯರ್.
ಎಷ್ಟು ವರ್ಷಗಳ ಕಾಲ ಭಾರತದ ಗಡಿ ಪ್ರದೇಶಗಳು ಚೀನಾ ವಶ ಆಗೋದಕ್ಕೆ ಕಾರಣವೇ ನೆಹರು, ಅದಕ್ಕೆ ಪುರಾವೆ ಅನ್ನೋ ಹಾಗೆ ಸಾಕಷ್ಟು ಪುಸ್ತಕಗಳಿವೆ ಅನ್ನೋದು ಬಹಿರಂಗ ಆಗಿತ್ತು. ಇದನ್ನೇ ಮುಂದಿನ ಪೀಳಿಗೆ ಓದ್ಬಿಟ್ರೆ ಅವರು ಕೈಗೆ ಸಿಗೋದಿಲ್ಲ. ಈ ಹೊತ್ತಲ್ಲಿ ಹಿಂದಿನವರ ಕತೆ ಹಾಗಿರ್ಲಿ, ಹಿಂದಿನವರು ಬಿಟ್ಟುಕೊಟ್ಟಿದ್ದಾರೆ ಅನ್ನೋ ಅಸ್ತ್ರ ಬಿಟ್ರೆ ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಕೆಲವರಲ್ಲಿ ಅನುಮಾನ ಬರುತ್ತೆ, ಯೋಚಿಸ್ತಾರೆ, ಏನೋ ಇರ್ಬೋದು ಅನ್ನೋ ಆಲೋಚನೆ ಬರುತ್ತೆ. ಇದೇ ಮೊದಲ ಸಕ್ಸಸ್ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಅಂದಹಾಗೆ ಇಷ್ಟು ಮಾಡಿದ್ರೆ ಅವರೆಲ್ಲ ಆಕರ್ಷಿತರಾಗುವುದಿಲ್ಲ. ಈಗಿನ ಜನರೇಷನ್ ಬಹಳ ಚುರುಕಾಗಿದೆ, ಫ್ಯಾಕ್ಟ್ ಚೆಕ್ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಜನರಲ್ ನರವಾಣೆ ಅವರ ಪುಸ್ತಕದಲ್ಲಿ ಬರೆದಿದೆ ಅಂತ ರಾಹುಲ್ ಹೇಳ್ತಾ ಇರೋದರ ಮೂಲ ಹುಡುಕ್ತಾ ಹೋದ್ರೆ ಸಾಕಷ್ಟು ಸ್ಫೋಟಕ ವಿಚಾರಗಳು ಬಯಲಾಗ್ತಾ ಹೋಗುತ್ತೆ. ಈಗ ಎಲ್ಲರಲ್ಲೂ ಕಾಡ್ತಾ ಇರೋ ಅತ್ಯಂತ ಪ್ರಮುಖ ಪ್ರಶ್ನೆ, ಬಿಡುಗಡೆಯಾಗದ ಪುಸ್ತಕ ರಾಹುಲ್ ಕೈಗೆ ಬಂದಿದ್ದು ಹೇಗೆ ಅನ್ನೋದು. ಮೊದಲ ಬಾರಿಗೆ ಸಂಸತ್ನಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡೋ ರಾಹುಲ್ ಹೇಳೋದು, ಕ್ಯಾರವ್ಯಾನ್ ಅನ್ನೋ ಮ್ಯಾಗಝಿನ್ ನಲ್ಲಿ ನರವಾಣೆ ಅವರು ಬರೆದಿದ್ದಾರೆ ಅನ್ನೋ ವಿಚಾರವನ್ನ ಪ್ರಕಟ ಮಾಡಿದ್ರು, ಅದನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಾರೆ. ಆದ್ರೆ NDA ನಾಯಕರು ಬಿಡುಗಡೆಯಾಗದ ಪುಸ್ತಕದ ಬಗ್ಗೆ ಪ್ರಸ್ತಾಪ ಮಾಡೋದು ಸಂಸತ್ ನಿಯಮಗಳಿಗೆ ವಿರುದ್ಧ ಅನ್ನೋದನ್ನ ಹೇಳ್ತಾರೆ. ಅದಾಗಿ ಎರಡೇ ದಿನದಲ್ಲಿ ರಾಹುಲ್ ಆ ಪುಸ್ತಕದ ಹಾರ್ಡ್ ಕಾಪಿ ಹಿಡಿದು ಸಂಸತ್ ಭವನಕ್ಕೆ ಬರ್ತಾರೆ. ಈಗ ಇಲ್ಲಿ ಗಮನಿಸಬೇಕಾದ ಅಂಶಗಳೇನೆಂದ್ರೆ, ಕ್ಯಾರವ್ಯಾನ್ ಮ್ಯಾಗಝಿನ್ ಎಡ ಸಿದ್ಧಾಂತಕ್ಕೆ ಪೂರಕವಾದ ಮ್ಯಾಗಝಿನ್ ಅನ್ನೋದು, ಇನ್ನೊಂದು ಬಿಡುಗಡೆಯಾಗದ ಪುಸ್ತಕದ ಹಾರ್ಡ್ ಕಾಪಿ ಸಿಕ್ಕಿದ್ದು ಹೇಗೆ ಅನ್ನೋದು. ಇನ್ನು ಈ ಪುಸ್ತಕದ ಮೂಲ ಹುಡುಕ್ತಾ ಹೋದ್ರೆ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಅನ್ನೋ ಪುಸ್ತಕವನ್ನ ಜನರಲ್ MM Naravane ಬರೆದಿದ್ದು ನಿಜ, ಅದನ್ನ ಪ್ರಕಟ ಮಾಡೋದಕ್ಕೆ ಮುಂದಾಗಿದ್ದು ನಿಜ, ಅದಕ್ಕಾಗಿ ದಿನಾಂಕ ನಿಗದಿ ಮಾಡಿದ್ದು ನಿಜ. ಆದ್ರೆ ಅದು ಅಧಿಕೃತವಾಗಿ ಪಬ್ಲಿಷ್ ಆಗಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. 2024ರ ಏಪ್ರಿಲ್ನಲ್ಲಿ ಈ ಪುಸ್ತಕ ಬಿಡುಗಡೆಗೆ ದಿನಾಂಕ ನಿಗದಿ ಮಾಡಿರ್ತಾರೆ. 2023ರಲ್ಲೇ ಈ ಪುಸ್ತಕದ ಬಗ್ಗೆ MM Naravane ಅವರು ಹೇಳಿಕೊಂಡಿರ್ತಾರೆ. ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಅನ್ನೋ ಪ್ರಸಿದ್ಧ ಪುಸ್ತಕ ಸಂಸ್ಥೆಗೆ ಇದರ ಪ್ರಿಂಟಿಂಗ್ ಜವಾಬ್ದಾರಿ ನೀಡಲಾಗಿರುತ್ತೆ. ಅಲ್ಲಿಗೆ ಬಾಕಿ ಉಳಿದಿದ್ದು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಕಡೆಯಿಂದ ಅಪ್ರೂವಲ್ ಮಾತ್ರ. ಸುಮಾರು ಒಂದು ವರ್ಷದಿಂದ ಅಪ್ರೂವಲ್ ಪೆಂಡಿಂಗ್ ಇದೆ ಅನ್ನೋದನ್ನ ಖುದ್ದು ನರವಾಣೆ ಹೇಳ್ಕೊಂಡಿರ್ತಾರೆ. ಇಲ್ಲಿಯ ತನಕ ಅಪ್ರೂವಲ್ ಬಂದಿಲ್ಲ ಅನ್ನೋದು ನಿಜ. ಆದ್ರೂ ಕೂಡ ರಾಹುಲ್ ಗಾಂಧಿ ಕೈಯಲ್ಲಿ ಹಾರ್ಡ್ ಕಾಪಿ ಸಿಕ್ಕಿರೋದು ಬಹಳ ಅನುಮಾನ ಹುಟ್ಟಿಸ್ತಾ ಇದೆ. ಅಂದಹಾಗೆ ಈ ಕುರಿತ ಆರ್ಟಿಕಲ್ ಬರೆದಿರೋ ಇಂಡಿಯಾ ಟುಡೇ ಸಂಸ್ಥೆ ಹೇಳೋ ಪ್ರಕಾರ ಹಾರ್ಡ್ ಕಾಪಿ ರಾಹುಲ್ಗೆ ಸಿಕ್ಕಿರೋ ಬಗ್ಗೆ ಪ್ರಶ್ನೆ ಕೇಳಿದಾಗ ಅವರು ಉತ್ತರಿಸಲಿಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇಲ್ಲಿ ರಾಹುಲ್ಗೆ ಅಡ್ವಾಂಟೇಜ್ ಆಗ್ತಾ ಇರೋ ಇನ್ನೊಂದು ಅಂಶ ಅಂದ್ರೆ ಕ್ಯಾರವ್ಯಾನ್ ಮ್ಯಾಗಝಿನ್ ನಲ್ಲಿ ಈ ಆರ್ಟಿಕಲ್ ಬರೆದಿದ್ದ ಸುಶಾಂತ್ ಸಿಂಗ್ ಹೇಳಿಕೆ. ನಾನು ಈ ಆರ್ಟಿಕಲ್ ಬರೆಯೋ ಮುನ್ನ ministry of defence, general Naravane ಹಾಗೂ ಪೆಂಗ್ವಿನ್ ಸಂಸ್ಥೆಗೆ ತಿಳಿಸಿದ್ದೆ, ಆದ್ರೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಹಾಗೆ ಆರ್ಟಿಕಲ್ ಪ್ರಕಟ ಆದ ಬಳಿಕವೂ ಕೂಡ ಇದಕ್ಕೆ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ಇದನ್ನ ಒಪ್ಪಲೂ ಇಲ್ಲ, ಹಾಗೆ ಇದನ್ನ ಯಾರು ಅಪೋಸ್ ಮಾಡಲೂ ಇಲ್ಲ. ಅದರ ಜೊತೆಗೆ ಈ ಪುಸ್ತಕವೇ ಇಲ್ಲ ಅನ್ನೋದನ್ನು ಕೂಡ ಯಾರು ಹೇಳಲಿಲ್ಲ ಅನ್ನೋದನ್ನ ಸುಶಾಂತ್ ಸಿಂಗ್ ಹೇಳಿದ್ದಾರೆ. ಈ ಬಗ್ಗೆ ಇಂಡಿಯಾ ಟುಡೇ ಮಾಧ್ಯಮದಲ್ಲಿ ಪ್ರಕಟವಾದ ವಿಚಾರವನ್ನ ನಾವು ತಿಳಿಸ್ತಾ ಇದ್ದೀವಿ. ಆದ್ರೆ ಇದೆಲ್ಲದಕ್ಕಿಂತ ಬೆಚ್ಚಿ ಬೀಳಿಸುವ ಅಂಶ ಏನಂದ್ರೆ, ಈ ಪುಸ್ತಕದ ಹಾರ್ಡ್ ಕಾಪಿ ಇದೆ ಅನ್ನೋದು ನಮಗೂ ಗೊತ್ತಿಲ್ಲ ಅನ್ನೋದನ್ನ ಕ್ಯಾರಾವ್ಯಾನ್ಗೆ ಆರ್ಟಿಕಲ್ ಬರೆದ ಸಿಂಗ್ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಮತ್ತೊಮ್ಮೆ ಎಲ್ಲರಲ್ಲೂ ಕಾಡೋ ಪ್ರಶ್ನೆ, ರಾಹುಲ್ ಕೈಗೆ ಈ ಪುಸ್ತಕ ಬಂದಿದ್ದು ಹೇಗೆ ಅಂತ.
ಬಹುಶಃ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಕಡೆಯಿಂದ ಪುಸ್ತಕ ಬರೆದ ಜನರಲ್ ನರವಾಣೆ ಅವರ ಕಡೆಯಿಂದ ಫೈನಲ್ ಅಪ್ರೂವಲ್ ಬರೋ ಮುನ್ನವೇ ಇದನ್ನ ಪ್ರಕಟ ಮಾಡಲಾಗಿತ್ತಾ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಆದರೆ ಈ ಮಧ್ಯೆ ದೊಡ್ಡ ಸಂಚಲನ ಸೃಷ್ಟಿಸ್ತಾ ಇರೋದು ಕಾಂಗ್ರೆಸ್ ವಕ್ತಾರೆ ಮೌಸಮಿ ನೀಡಿರೋ ಹೇಳಿಕೆ. ಆಕೆ ಹೇಳೋ ಪ್ರಕಾರ ಈ ಪುಸ್ತಕವನ್ನ ರಾಹುಲ್ ಗಾಂಧಿಗೆ ನೀಡಿದ್ದು ಖುದ್ದು ಲೇಖಕರೇ ಅನ್ನೋದು. ಇದನ್ನ ಅವರು ರೆಫರೆನ್ಸ್ಗೆ ಅಂತ ಕೊಟ್ಟಿದ್ರು. ಆದ್ರೆ ಸಂಸತ್ನಲ್ಲಿ ರಾಹುಲ್ಗೆ ಇದರ ವಿಚಾರ ಹೇಳೋದಕ್ಕೆ ಬಿಡದೇ ಇದ್ದಿದ್ರಿಂದ ನಂತರದಲ್ಲಿ ಪುಸ್ತಕವನ್ನ ತಂದ್ರು ಅನ್ನೋದನ್ನ ಮೌಸಮಿ ಹೇಳ್ತಾರೆ. ಆದ್ರೆ ಇದರ ಬಳಿಕ ಕಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ಕೈಯಲ್ಲಿ ಪುಸ್ತಕ ಮೊದಲೇ ಇತ್ತು ಅಂತಾದ್ಮೇಲೆ ನೇರವಾಗಿ ಅದನ್ನ ತರೋದನ್ನ ಬಿಟ್ಟು ಯಾವುದೋ ಒಂದು ಮ್ಯಾಗಝಿನ್ ನಲ್ಲಿ ಆರ್ಟಿಕಲ್ ನಲ್ಲಿ ಇದನ್ನ ಬರೆದಿದ್ದಾರೆ ಅಂತ ಹೇಳೋ ಅವಶ್ಯಕತೆ ಯಾಕಿತ್ತು ಅನ್ನೋದು. ಇದು ರಾಹುಲ್ ಮೇಲೆ ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಇನ್ನು ಮತ್ತೊಂದು ದಿಕ್ಕಲ್ಲಿ 2020ರಿಂದ 2024ರ ಅವಧಿಯಲ್ಲಿ ಆರ್ಮಿ ಅಧಿಕಾರಿಗಳು ಬರೆದಿದ್ದು ಸೇನೆಗೆ ಸಂಬಂಧಪಟ್ಟ ಸುಮಾರು 35 ಪುಸ್ತಕಗಳಿಗೆ ಅಪ್ರೂವಲ್ ಸಿಕ್ಕಿತ್ತು ಅನ್ನೋ ಮಾಹಿತಿ ಇದೆ. ಇದೊಂದು ಪುಸ್ತಕ ಮಾತ್ರ ಪೆಂಡಿಂಗ್ ನಲ್ಲಿತ್ತು ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಇದು ಕೂಡ ರಾಹುಲ್ಗೆ ಅಡ್ವಾಂಟೇಜ್ ಆಗ್ತಾ ಇದೆ. ಇನ್ನು ಈ ಪುಸ್ತಕದ ಬಗ್ಗೆ ಪಬ್ಲಿಷರ್ ವಿವರಿಸಿರೋದು, ಈ ಪುಸ್ತಕದಲ್ಲಿ ಜನರಲ್ ನರವಾಣೆ ಅವರು 21ನೇ ಶತಮಾನದಲ್ಲಿನ ಸವಾಲುಗಳನ್ನ ಸಮರ್ಪಕವಾಗಿ ಎದುರಿಸುವ ಹಾಗೂ ಆಂತರಿಕ ದೃಷ್ಟಿಕೋನವನ್ನ ಸದೃಢಪಡಿಸುವ ನಾಯಕತ್ವದ ವಿಚಾರಗಳು ಹಾಗೂ ಸೇನೆಯಲ್ಲಿನ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ರು ಅನ್ನೋದು. ಸದ್ಯ ಈ ಪುಸ್ತಕದ ವಿಚಾರದಲ್ಲಿ ಹಲವು ಪ್ರಶ್ನೆಗಳಿಗೆ ಇನ್ನೂ ಕ್ಲಿಯರ್ ಉತ್ತರ ಸಿಕ್ಕದೇ ಇರೋದು ರಾಹುಲ್ರ ಹೊಸ ವೋಟರ್ಗಳು ಹಾಗೂ ಜೆನ್ಜಿಗಳನ್ನ ಸೆಳೆಯುವಲ್ಲಿ ಯಶಸ್ಸು ತಂದುಕೊಡುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಆದರೆ ಈ ಪುಸ್ತಕ ಕುರಿತು ಕಂಪ್ಲೀಟ್ ಕ್ಲಾರಿಟಿ ಬಂದ ಮೇಲೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.